ಎಲ್ರಿಗೂ ಕೂಡ ನಮಸ್ತೆ. ಸೊ ನೋಡಿ, ಎಲ್ಲರೂ ಕೂಡ ಕೇಳ್ತಾ ಇದ್ರಿ, ma'am minority guest teacher exam ಬರೆದಿದ್ದೀವಿ, ರಿಸಲ್ಟ್ ಯಾವಾಗ ಬರ್ಬೋದು, ಏನು ಎತ್ತ, ಸೊ ಯಾವ ರೀತಿ ಸೆಲೆಕ್ಟ್ ಮಾಡ್ಕೊತಾರೆ ನಮ್ಮನ್ನ ಅಂತ ಹೇಳಿ ಎಲ್ಲರೂ ಕೂಡ ಕೇಳ್ತಾ ಇದ್ರಿ. ಅವ್ರು ಹೇಳಿರೋ ಹಾಗೆ 7/5/2025ಕ್ಕೆ ನೋಟಿಫಿಕೇಷನ್ ಹೊರಡಿಸಿದ್ರು. ಅದಾದ ನಂತರ ನೋಟಿಫಿಕೇಷನ್ ಆದ ನಂತರ ಏನು ಮಾಡಿದರು, ಕೆಲವೊಬ್ರು ಏನು ಮಾಡಿದರು, ಇಲ್ಲ ಸ್ಟ್ರೈಕ್ ಮಾಡ್ತೀವಿ ನಾವು, ಏಕೆಂದರೆ ಎಕ್ಸಾಮು ಬೇಡ ನಮಗೆ, ಏಕೆಂದರೆ ಒಂದು ಕಣ್ಣಿಗೆ ಸುಣ್ಣ ಒಂದು ಕಣ್ಣಿಗೆ ಬೆಣ್ಣೆ ಈ ರೀತಿ ಎಲ್ಲ ಹೇಳಿ ನಾವೆಲ್ಲ ಸ್ಟ್ರೈಕ್ ಮಾಡ್ತೀವಿ, ಎಕ್ಸಾಮನ್ನ ನಿಲ್ಲಿಸ್ತೀವಿ, ಸೊ ಹಳೆ ಪದ್ಧತಿನೇ ತನ್ನಿ ಅಂತ ಹೇಳಿ ಎಲ್ಲರೂ ಕೂಡ ಟ್ರೈ ಮಾಡ್ತಾಯಿದ್ರು. ಅದನ್ನು ಮೀರಿ ಏನು ಮಾಡಿದ್ರು, ಮೈನಾರಿಟಿಯಲ್ಲಿ ಗೆಸ್ಟ್ ಟೀಚರ್ ಏನಿದೆನೋ ಸೊ ಅದಕ್ಕೆ ಎಕ್ಸಾಮ್ನ ಕಂಡಕ್ಟ್ ಮಾಡೇ ಬಿಟ್ಟರು. 7/5/2025ಕ್ಕೆ ನೋಟಿಫಿಕೇಷನ್ ಮಾಡಿದರು ಅವ್ರು ಹೇಳಿರೋ ಹಾಗೆ. ನೆಕ್ಸ್ಟು 19/5/2025ಕ್ಕೆ ಅಪ್ಲಿಕೇಶನ್ ಲಾಸ್ಟ್ ಡೇಟ್ ಅಂತ ಹೇಳಿದರು. ಮತ್ತೆ ಲಾಸ್ಟ್ ಡೇಟ್ ನಿಮಗೆ ಟೈಮನ್ನು ಕೊಟ್ಟಿದ್ದರು, ಮತ್ತು ಯಾವುದೇ ರೀತಿ ಲಾಸ್ಟ್ ಡೇಟನ್ನು ಕೊಟ್ಟಿರಲಿಲ್ಲ. ಅವ್ರು ಹೇಳಿರೋ ಹಾಗೆ ಲಾಸ್ಟ್ ಡೇಟು ಕೂಡ ಅವತ್ತೇ ಆಗಿದ್ದು. ಜೂನ್ 1ಕ್ಕೆ ಎಕ್ಸಾಮ್ ಮಾಡ್ತೀನಿ ಅಂದಿದ್ರು. ಹೌದು, ಜೂನ್ 1ಕ್ಕೆ ಅವ್ರೇನು ಮಾಡಿದರು, ಎಕ್ಸಾಮ್ ಮಾಡಿದರು. ಈ ಎಲ್ಲ ಪ್ರೋಸೆಸ್ಸು ಕೂಡ ಏನಾಯಿತು ಅಂದರೆ ತುಂಬ ಸ್ಪೀಡಾಗಿ ಎಲ್ಲ ಪ್ರೋಸೆಸ್ಸನ್ನು ಕೂಡ ಸ್ಪೀಡಾಗೆ ಮಾಡಿದರು. ಹಾಗಾದರೆ ಇನ್ನು ಉಳಿದಿರ್ತಕ್ಕಂಥದ್ದೇನು, ಎಲ್ಲ ಪ್ರೋಸೆಸ್ಸನ್ನು ಕೂಡ ತುಂಬ ಸ್ಪೀಡಾಗಿ ಮಾಡಿದ್ದಾರೆ. ಯಾಕೆ ಇಷ್ಟು ಸ್ಪೀಡಾಗಿ ಮಾಡಿದ್ದಾರೆ ಅಂದರೆ, ಎಲ್ಲ ಸ್ಕೂಲ್ಗಳು ನಿಮ್ಗೆ ಗೊತ್ತಿರೋ ಹಾಗೆ ಸ್ಟಾರ್ಟ್ ಆಗಿದೆ. ಎಲ್ಲ ಸ್ಟಾರ್ಟ್ ಆಗಿರೋದ್ರಿಂದ ಸೊ ಅಲ್ಲಿರ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶದಿಂದ ಎಲ್ಲ ಪ್ರೊಸೆಸನ್ನು ಕೂಡ ಸ್ಪೀಡಾಗಿ ಮಾಡಿದ್ದಾರೆ. ಇನ್ನು ನಿಮ್ಮ ರಿಸಲ್ಟು, ನಿಮ್ಮದು ರಿಸಲ್ಟ್ ಬರಬೇಕಷ್ಟೇ. ಅಂದರೆ 1:1 ಬಿಡ್ತಾರೋ, 1:2 ಬಿಡ್ತಾರೋ, ಓಕೆ 1:1 ಬಿಡ್ತಾರೆ. ಅಂದರೆ ಯಾರು ಸೆಲೆಕ್ಟ್ ಆಗಿದ್ದೀರಾ ಅಂತ ಹೇಳಿ ಒಂದು ಲೀಸ್ಟನ್ನು ಬಿಡ್ತಾರೆ ಅವರು. ಸೊ ಆ ಸೆಲೆಕ್ಟ್ ಆಗಿರ್ತಕ್ಕಂತಹ ಮೆಂಬರ್ಸು ನೀವೇನು ಮಾಡಬೇಕು, ಡೆಮೋಗೆ ರೆಡಿಯಾಗಿರಬೇಕು. ಸೆಲೆಕ್ಟ್ ಆಗಿರೋರ್ದು ಮಾತ್ರ ಬಿಡ್ತಾರೆ, ಸೆಲೆಕ್ಟ್ ಆಗದೆ ಇರೋರ್ದು ಅನ್ಕ್ವಾಲಿಫೈಡ್ ಅಂತ ಅವ್ರದ್ದು ಕೂಡ ಬಿಡುಗಡೆ ಮಾಡ್ತಾರೆ. ಸೆಲೆಕ್ಟ್ ಆಗಿರೋರಿಗೆ ಡೆಮೋ ಇರುತ್ತಾ ಅಂತ ಕೇಳ್ತಿದ್ರೆ ಕೆಲವೊಬ್ಬರು ಡೆಮೋ ಇರಲ್ಲ, ಸೊ ಸೆಲೆಕ್ಟ್ ಆದರೆ ಎಕ್ಸಾಮಲ್ಲಿ ಸೆಲೆಕ್ಟ್ ಆದರೆ ಸಾಕು ಅಂತ ಹೇಳ್ತಾ ಇದ್ರಿ. ನೋಡಿ, 100ಗೆ 200% ಡೆಮೋ ಇರುತ್ತೆ. ಡೆಮೋನಲ್ಲೂ ಕೂಡ ನೀವು ಚೆನ್ನಾಗಿ ಮಾಡಬೇಕು. ಇಲ್ಲ ಅಲ್ಲಿ ಒಂದು ಪೋಸ್ಟ್ ಇತ್ತು ಅಂದ್ಕೊಳ್ಳಿ, ಇಬ್ಬರು ಮೆಂಬರ್ಸ್ನ ಕರೆದಿರ್ತಾರೆ. ಆ ಕರೆದಿದ್ದಾಗ ಅಲ್ಲಿ ನೀವು ಚೆನ್ನಾಗಿ ಡೆಮೋ ಕೊಡದೇ ಇದ್ದಾಗ ಇನ್ನೊಬ್ಬ ಪರ್ಸನ್ ಏನು ಮಾಡ್ತಾನೆ, ಅದೇ ಪೋಸ್ಟಿಗೆ ಡೆಮೋವನ್ನು ನೀಟಾಗಿ ಕೊಟ್ಟಾಗ ಅವರು ಏನು ಮಾಡ್ತಾರೆ, ಚೆನ್ನಾಗಿ ಡೆಮೋ ಕೊಟ್ಟಿರ್ತಕ್ಕಂತಹ ವ್ಯಕ್ತಿ ಏನಾಗ್ತಾನೆ, ಸೆಲೆಕ್ಟ್ ಆಗ್ತಾನೆ. ಈಗ ನಿಮ್ಮದು ಒಂದೇ ಮಾರ್ಕ್ಸು ಸ್ವಲ್ಪ ಅಂದರೆ ಸೇಮ್ ನಿಮ್ಮದು ಈಗ ಎಷ್ಟು 90 ತೆಗ್ದಿರ ಅಂದರೆ ಇನ್ನೊಬ್ಬರು 90 ತೆಗ್ದಿದ್ದಾರೆ ಅಂದರೆ ಇಬ್ಬರನ್ನೂ ಕೂಡ ಡೆಮೋ ಕರೀತಾರೆ ಆ ಪೋಸ್ಟಿಗೆ. ಸೊ ಯಾರು ಡೆಮೋ ಚೆನ್ನಾಗಿ ಕೊಡ್ತೀರೋ ಸೊ ಅದನ್ನು ಕನ್ಸಿಡರ್ ಮಾಡ್ತಾನೆ. ಡೆಮೋನು ಕೂಡ ತುಂಬ ಮುಖ್ಯ ಅಂತಲೇ ಹೇಳ್ಬೋದು. ಹಾಗಾಗಿ ಡೆಮೋ ಇದ್ದೇ ಇರುತ್ತೆ. ಸೊ ಇಲ್ಲಿ ಯಾವುದೇ ರೀತಿಯ ಮೋಸ ಇಲ್ಲ. ಏಕೆಂದರೆ ಸೊ ಅವ್ರು ಹೇಳಿರೋ ಹಾಗೆ ಪ್ರೋಸೆಸ್ನ ಕೂಡ ಮಾಡಿದ್ದಾರೆ, ಎಕ್ಸಾಮ್ನ ಕೂಡ ಮಾಡಿದ್ದಾರೆ. ಎಕ್ಸಾಮಲ್ಲಿ ಯಾರು ಹೈಯೆಸ್ಟ್ ತೆಗೆದಿದ್ದಾರೋ ಅವ್ರನ್ನೂ ಕೂಡ ಸೆಲೆಕ್ಟ್ ಮಾಡ್ತಾರೆ. ಸೊ ಡೆಮೋ ಅಂದರೆ ಯಾವುದಾದ್ರೂ ಒಂದು ಸಬ್ಜೆಕ್ಟಿಗೆ ಡೆಮೋಕ್ಕೆ ರೆಡಿಯಾಗಿ, ಈಗ 8th 9th 10th ಅಂದರೆ ಒಂದು 10ತಿಗೆ ರೆಡಿಯಾಗಿ, ಅವ್ರು ಕೇಳ್ತಕ್ಕಂಥದ್ದು 10th ಯಾವುದಾದ್ರೂ ಒಂದು ಲೆಸನ್ ಕೊಡಿ ಅಂತ ಹೇಳ್ತಾರೆ, ಅದಕ್ಕೆ ರೆಡಿಯಾಗಿ. ಇನ್ನು PUCಗಾದರೆ ಫಸ್ಟ್ PU ಕೇಳಲ್ಲ ಅವರು. ಓಕೆ, ಸೆಕೆಂಡ್ PUCದು ಯಾವುದಾದ್ರೂ ಒಂದು ಟಾಪಿಕ್, ಎನಿ ಒಂದು topic, you ready to any one topic along with the grammar. ಗ್ರಾಮರನ್ನು ಕೂಡ ಕೇಳ್ತಾರೆ. ಇನ್ನು ಬೇರೆ ಸಬ್ಜೆಕ್ಟಲ್ಲಿ ಬೇರೆ ಥರ ಕೇಳ್ತಾರೆ. ಇನ್ನು ಲ್ಯಾಂಗ್ವೇಜಸ್ ಆದರೆ ಗ್ರಾಮರನ್ನು ಕೂಡ ಮಸ್ಟ್ ಆ್ಯಂಡ್ should ಕೇಳ್ತಾರೆ. ಅಲ್ಲಿ ಅವರು ಕೂಡ ಅಂದರೆ ಸಬ್ಜೆಕ್ಟ್ ಇನ್ಸ್ಪೆಕ್ಟ್ರ್ ಒಬ್ಬರು, ಆಮೇಲೆ ಅದರ್ಸು ಕೂಡ ಇರ್ತಾರೆ. ಅಂದರೆ ಕನ್ನಡ ಅಂದರೆ ಕನ್ನಡ ಸಬ್ಜೆಕ್ಟ್ ಇನ್ಸ್ಪೆಕ್ಟ್ರು, ಆ ಸಬ್ಜೆಕ್ಟಿಗೆ ರಿಲೇಟೆಡ್ ಆಗಿರ್ತಕ್ಕಂತಹ ವ್ಯಕ್ತಿಗಳು ಅಲ್ಲಿರ್ತಾರೆ. ಸೊ ಅವರು ನಿಮ್ಮ ಡೆಮೋನ ಅಬ್ಸರ್ವ್ ಮಾಡ್ತಾರೆ. ಅದ್ರ ಈಗೇನು ಡೆಮೋ ಕೊಡ್ತೀರಾ ಅದಕ್ಕೆ ತಕ್ಕಂತೆ ಕ್ವಶನನ್ನು ಕೂಡ ಕೇಳ್ತಾರೆ. ಈಗ ಅದರ್ಸ್ ಬೇರೆ ಸ್ಕೂಲಿಂದನೂ ಕೂಡ ಡೆಮೋ ನೋಡೋಕ್ಕೆ ಬಂದಿರ್ತಾರೆ. ಅಂದರೆ ಅವ್ರ ಸಬ್ಜೆಕ್ಟ್ ನಿಮ್ಮದೇ ಸಬ್ಜೆಕ್ಟ್ ಆಗಿರುತ್ತೆ ಅವ್ರದ್ದು. ಆಮೇಲೆ ನಾವೆಲ್ಲಿ ಎಕ್ಸಾಮ್ ಬರೆದಿದ್ವಿ ಅಲ್ಲೇ ಡೆಮೋ ಕೊಡಬೇಕಾ ಅಂತ ಕೇಳೋದಾದರೆ, ಸೊ ಅಲ್ಲೂ ಕೊಡ್ಬೋದು. ಅಂದರೆ ಅದನ್ನು ಇನ್ನೂ ಕನ್ಫರ್ಮಾಗಿ ಹೇಳಿಲ್ಲ, ಅಲ್ಲೂ ತಗೋಬೋದು. ಅಥವಾ ಅವರು ಸ್ಕೂಲಲ್ಲಿ ಕೂಡ ಯಾವ ಪೋಸ್ಟ್ ಎಲ್ಲಿ ಖಾಲಿ ಇರುತ್ತೆ ನೋಡಿಕೊಂಡು ಅಲ್ಲಿಗೆ ಕರೀತಾರೋ ಏನೋ ಗೊತ್ತಿಲ್ಲ. ಸೊ ಇದರಲ್ಲೇನಾದರೂ ನೀವು ಅಪಾಯಿಂಟ್ ಆದರೆ ಆರಾಮಾಗಿರ್ಬೋದು. ಪರ್ಮನೆಂಟ್ ಆಗುತ್ತಾ ಮ್ಯಾಮ್ ಇಲ್ಲಿ ವರ್ಕ್ ಮಾಡಿದರೆ ಅಂತ ಕೆಲವೊಬ್ಬರು ಕೇಳ್ತಾ ಇದ್ದಾರೆ. ನೋಡಿ, ಎಷ್ಟೇ ವರ್ಷ ಮಾಡಿ, ಮೊದಲೆಲ್ಲ ಇತ್ತು, ಓಕೆನಾ, ಮೊದಲೆಲ್ಲ ಇಲ್ಲ ಅಂತ ಹೇಳಲ್ಲ, ಮೊದಲೆಲ್ಲ ಇತ್ತು, ಪರ್ಮನೆಂಟ್ ಆಗ್ತಾಯಿದ್ರು. ಬಟ್ ಇವಾಗಂತೂ ಯಾವುದೇ ಕಾರಣಕ್ಕೂ ನೀವು ಎಷ್ಟಲ್ಲ, ಇನ್ನೂ 20 ಅಲ್ಲ 30 ವರ್ಷ ಮಾಡಿದರೂ ಕೂಡ ಯಾವುದೇ ಪರ್ಮನೆಂಟ್ ಇಲ್ಲ. ಎಲ್ಲರೂ ಕೂಡ ಎಕ್ಸಾಮ್ ಏನಿದೆನೋ ಈ ಅಟ್ಲೀಸ್ಟ್ ಅತಿಥಿ ಶಿಕ್ಷಕರಿಗೆ ಎಕ್ಸಾಮ್ ಅಂತ ಮಾಡ್ತಿದ್ದಾರೆ, ಇನ್ನು ಪರ್ಮನೆಂಟ್ ಫ್ಯಾಕಲ್ಟಿಗೆ ಮಾಡಲ್ವಾ? ಕೆಲವೊಬ್ರು ಏನು ಮಾಡ್ತಿದ್ದಾರೆ, ಬ್ಲೈಂಡಾಗಿ ಇಲ್ಲ ನಂದು ಇಲ್ಲಿ ವರ್ಕ್ ಮಾಡಿದರೆ ಏನಾಗುತ್ತೆ, ನಮ್ಮದು ಪರ್ಮನೆಂಟ್ ಆಗುತ್ತೆ ಅಂತ ಹೇಳಿ ಯಾರ್ದಾದ್ರೂ ಇನ್ಫ್ಲೂಯೆನ್ಸ್ ತೊಗೊಂಡು ಪರ್ಮನೆಂಟ್ ಮಾಡ್ಕೋಬೋದು ಅಂತ ಕೆಲವೊಬ್ಬರು ಕೇಳ್ತಾ ಇದ್ರಿ. ಬಟ್ ಅದಂತೂ ಸಾಧ್ಯ ಇಲ್ಲ ಅಂತಲೇ ಹೇಳ್ತೀನಿ. ಇದು ಮತ್ತು ರಿಸಲ್ಟ್ ಯಾವಾಗ ಬರುತ್ತೆ ಅನ್ನೋದಾದರೆ, ಸಾರಿ ರಿಸಲ್ಟಿಂದ ಮರ್ತು ಬಿಟ್ಟಿದ್ದೀನಿ, ಜೂನ್ 15ರಂಗೆ ಬರ್ಬೋದು. ಯಾಕೆಂದರೆ ಮಕ್ಕಳಿಗೆ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶದಿಂದ ಜೂನ್ 15ರಂಗೆ ರಿಸಲ್ಟನ್ನು ಕೊಡ್ತಾರೆ. ಅದೇ ಇದಿಷ್ಟು ಕೂಡ ಇವತ್ತಿನ ಇನ್ಫಾರ್ಮೇಷನ್ ಆಗಿರುತ್ತೆ. ಅದೇ ರೀತಿ ಯಾವುದಾದ್ರೂ ಬುಕ್ಸ್ ಬೇಕು ಅಂದರೂ ಕೂಡ ಅವೈಲೇಬಲ್ ಇದೆ. NCERT PDF ಇದೆ, ಸೋಷಿಯಲ್ ಇದೆ, ಸೈನ್ಸ್ ಇದೆ, ಮ್ಯಾಥ್ಸ್ ಇದೆ. ನಿಮ್ಗೆ ಯಾವ್ದು ಬೇಕು ನೋಡಿ, ಎಲ್ಲವೂ ಕೂಡ 200 ರುಪೀಸ್ ಇರುತ್ತೆ. ಇನ್ನು ಅನ್ಸೂಯ ಪರಗಿ ಪುಸ್ತಕ ಕೂಡ ಅವೈಲೇಬಲ್ ಇದೆ. ಬೇರೆ ರೀತಿ ಎಲ್ಲ ಪುಸ್ತಕಗಳು ಕೂಡ ಅವೈಲೇಬಲ್ ಇದೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಇದೆನಾ ಸೊ ಎಲ್ಲರೂ ಕೂಡ ಲೈಕ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗೋದ್ರಿಂದ ಮತ್ತೆ ನೀವು ನಮ್ಮ ಚಾನಲ್ನ ಬಂದು ಸರ್ಚ್ ಮಾಡೋ ಅವಶ್ಯಕತೆ ಇರಲ್ಲ. ನಾವು ಯಾವಾಗ ವಿಡಿಯೋನ ಅಪ್ಲೋಡ್ ಮಾಡ್ತೀವೋ ಸೊ ಆ ಟೈಮಲ್ಲಿ ನಿಮಗೆ ನೋಟಿಫಿಕೇಷನು ಅದು ಬಂದು ತಲುಪುತ್ತೆ. ಹಾಗಾಗಿ ನಿಮ್ಮ ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಒಂದು ಲೈಕ್ ಬಟನ್ ಪ್ರೆಸ್ ಮಾಡೋದರ ಮೂಲಕ ಸಪೋರ್ಟ್ ಮಾಡಿ ಅಂತ ಹೇಳ್ತೆ. Thanks for watching. Bye, take care.